ಉದ್ಯೋಗ ಖಾತ್ರಿ ಗೊತ್ತುಂಟಾ? ಒಂದು ದಿನ ನೀವು ನಿಮ್ಮ ಮನೆಯಲ್ಲಿ ಕೆಲಸ ಮಾಡಿದರೆ ಮುನ್ನೂರ ಹದಿನಾರು ರೂಪಾಯಿ ಸಿಗ್ತದೆ. ಪಂಚಾಯತಿಗಳಲ್ಲಿ ಹೆಚ್ಚಿನ ಗ್ರಾಮ ಪಂಚಾಯತ್ ಸಭೆಗಳಲ್ಲಿ ಆಗೋದು ಗಲಾಟೆ. ಅವರು ಗಲಾಟೆ ಆಗಬೇಕು ಅಂತಲೇ ಕಾಯ್ತಾ ಇರ್ತಾರೆ, ಅಲ್ಲಿ ರಾಜ್ಯಕ್ಕೆ ಬರುವಂಥದ್ದು. ಮುಟ್ಟುವಾಗ ಕೈಯೆಲ್ಲ ಕ್ಲೀನ್ ಮಾಡ್ಕೊಳ್ಬೇಕು, ಧೂಳು ಮಣ್ಣು ಯಾವುದು ಇರಬಾರ್ದು. ಇದೀಗ ಗಟ್ಟಿ ಇರ್ತದೆ, ಇದನ್ನು ಪುಡಿ ಮಾಡಿದರೆ ಆಯ್ತು. ನೀವು ಮನೆಯಲ್ಲಿ ಮಾಡುವಾಗ ಆದಷ್ಟು ಬೆಳಕು ಅವಾಯ್ಡ್ ಮಾಡಿದರೆ ಆಯಿತು, ಫುಲ್ ಬೆಳಕು ಡೈರೆಕ್ಟ್ ತಾಗದಾಗೆ. ಅದರಲ್ಲಿ ಮೈಸೀಲಿಯಂ ಬೆಳೆದ್ರೆ ಬರಬೇಕು ಅಂತ ಲೆಕ್ಕ, ಆದರೆ ಎಲ್ಲದರಲ್ಲಿ ಬರ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಚೀಲ ತುಂಬಿಸುವಾಗ ಫಸ್ಟಿಗೆ ಒಂದು ಸ್ವಲ್ಪ ಬೀಜ ಬೇಕಿದ್ರೆ ಹಾಕ್ಕೊಳ್ಬೋದು, ಹಾಕದೇನೋ ಇರ್ಬೋದು ಕೆಳಗೆ. ಆಮೇಲೆ ಭತ್ತದ ಹುಲ್ಲನ್ನು ನೋಡಿ, ಇದು ಚೆನ್ನಾಗಿ ಕಟ್ ಮಾಡಿ ತಂದಿದ್ದಾರೆ. ಸ್ವಲ್ಪ ಸ್ವಲ್ಪ ಅದು ಹಾಕದೇನೋ ಇರ್ಬೋದು, ಅದು ಫಸ್ಟ್ ಕೆಳಗಿನ ಹಂತದಲ್ಲಿ ಇರಲಿ ಅಂತೇಳಿ ಅಷ್ಟೇ, ಕೆಳಗೆ ಭಾಗದಲ್ಲಿ ಬಂದು ಬರ್ತದೆ ಅಂತ. ಭತ್ತದ ಹುಲ್ಲನ್ನು ತುಂಬಿಸುವಾಗ ಕಟ್ ಮಾಡೋದು ಯಾಕಂದರೆ ಇದು ತುಂಬಿಸ್ಲಿಕ್ಕೆ ಈಸಿ ಆಗಲಿ ಅಂತೇಳಿ ಮಾತ್ರ. ಕೇರಳದಲ್ಲೇ ದೊಡ್ಡ ದೊಡ್ಡ ಬ್ಯಾಗ್ ಮಾಡ್ತಾರೆ ಅವರು, ಬೈಲು ತುಂಬಿ ಇದು ಕಟ್ ಮಾಡೋದಿಲ್ಲ. ಫಸ್ಟ್ ನೀವು ಹಾಕಿದ್ದನ್ನು ಸರಿಯಾಗಿ ಲೆವೆಲ್ ಮಾಡ್ಕೊಳ್ಬೇಕು, ಇಲ್ಲದ್ರೆ ಅದು ರೌಂಡ್ ಬರೋದಿಲ್ಲ. ಲೈಟಾಗಿ ಪ್ರೆಸ್ ಮಾಡಿದರೆ ಆಯಿತು. ಆಮೇಲೆ ಒಂದು ಇಡಿಯಷ್ಟು ಒಂದಿಷ್ಟು ಇದನ್ನು ಸುತ್ತ ಹಾಕುವಂಥದ್ದು. ಇನ್ನು ಮಧ್ಯಕ್ಕೆ ಸ್ವಲ್ಪ ಬಿದ್ದರೆ ನೀವು ಎಕ್ಲಿಗೆ ಹೋಗಬೇಕಾಗಿಲ್ಲ, ಏನು ತೊಂದರೆ ಏನಿಲ್ಲ, ಆಯಿತಾ. ಪುನಃ ಸುತ್ತ ಹಾಕಬೇಕು, ಆಮೇಲೆ ಪುನಃ ಬೈಹುಲ್ಲು ತುಂಬಿಸುವಂಥದ್ದು. ಪುನಃ ಮೂರನೇ ಲೇಯರ್ಗೆ ಓ ಮಧ್ಯಕ್ಕೆ ಬೇಡ ಬೇಡ ಬೇಡ. ಇನ್ನು ಬಿದ್ದರೆ ಏನು ತೊಂದರೆ ಇಲ್ಲ, ಹಾಳಾಗೋದಿಲ್ಲ, ಆದರೆ ಅಗತ್ಯ ಇಲ್ಲ ಅಂತ ಅಷ್ಟೆ. ಇದರಲ್ಲಿ ಇನ್ನೂ ಕೂಡ ಎರಡು ಲೇಯರ್ ತುಂಬಿಸ್ಬೋದು, ಆದರೆ ನಾನು ಇದಕ್ಕೆ ನಿಲ್ಲಿಸ್ತೇನೆ, ಯಾಕಂದ್ರೆ ನಿಮಗೆ ಒಂದು ಎರಡು ಮೂರು ಮಾಡಲಿಕ್ಕೆ. ಇದಕ್ಕೆ ಫುಲ್ ಹಾಕ್ಬೋದು, ಲಾಸ್ಟ್ ಮಾಡೋ ಕಾರಣ ಆಯಿತಾ. ಈಗ ಸೆಂಟ್ರಿಗೆ ಬ ಅದು ನೇತಾಡಿಸೋದಾದರೆ ಈಗ ಸೆಂಟ್ರಿಗೆ ಬರುವ ಹಾಗೆ. ಹೇಗೆ? ಹಾಂ, ಇನ್ನು ನೇತಾಡೋದು, ಹೌದು ಹೌದು. ಅದಕ್ಕಿಂತ ಮೊದಲು ಹೋಲ್ಸ್ ಮಾಡಬೇಕು, ಸಣ್ಣ ಸಣ್ಣದಾಗಿ, ಮೇಲೆ ಒಂದೆರಡು, ಕೆಳಗೆ ಒಂದೆರಡು, ಸುತ್ತ ಒಂದು ಐದಾರು ಏಳು ಎಂಟು ಹೋಲ್ಸ್ ಸಣ್ಣದು. ಅಂದರೆ ಗುಂಡು ಸೂಜಿಯ ತಲೆ ಎಷ್ಟು ದೊಡ್ಡದುಂಟು ಅಷ್ಟು, ಮನೆ ಅಲ್ಲ ತಲೆ ಅಷ್ಟು ದೊಡ್ಡ ಹೋಲ್ಸ್ ಮಾಡಿದರೆ ಆಯ್ತು ಅಷ್ಟೆ. ಫಸ್ಟಿದ್ದು ತುಂಬಿಸುವಾಗ ನೀವು ಅದು ಲೆವೆಲ್ ಬರುವ ಹಾಗೆ ಮಾಡ್ಕೊಳ್ಬೇಕು, ಇಲ್ಲದಿದ್ದರೆ ಅದು ಇದು ಬ್ಯಾಗಿನ ಶೇಪ್ ಸರಿ ಬರೋದಿಲ್ಲ ಅಷ್ಟೇ.
ಒಂದು ಲೇಯರ್ ಅಂದ್ರೆ ಇಷ್ಟೇ ಹಾಕುದಾ ಸರ್? ಒಂದು ಲೇಯರ್ ಅಂದ್ರೆ ಇಷ್ಟೇ ಹಾಕುದು.
ಒಂದು ಎರಡು ಇಂಚು ಅಂತ ಒಂದು ಸಾಧಾರಣ, ಆದರೆ ಎರಡು ಇಂಚು ಒಂದು ಇಂಚು ಎರಡು ಇಂಚು ಬರೇ ಲೆಕ್ಕ ಏನು ಮಾಡಬೇಕಾಗಿ ಒಂದು ಅಂದಾಜು. ನೋಡಿ ಇದು ಬಂತಲ್ಲ, ಇದರಲ್ಲಿ ನಾಲ್ಕು ಲೇಯರ್ ಉಂಟು.
ಇಂಥ ಪ್ಯಾಕೆಟ್ನ ಬದಲು ಇಂಥ ಗೋಣಿಯಲ್ಲಿ ಹಾಕ್ ಹಾಕಲಿಕ್ಕೆ ಆಗ್ತದಾ?
ಇಲ್ಲ ಇಲ್ಲ, ಪ್ಲಾಸ್ಟಿಕಲ್ಲಿ ಹಾಕ್ಬೇಕು, ಗೋಣಿಯಲ್ಲಿ
ಇಲ್ಲ ಅಲ್ಲ, ಪ್ಲಾಸ್ಟಿಕ್ ಇದ್ದರೆ ದೊಡ್ಡದ್ರಲ್ಲಿ ಆಗ್ತದಾ?
ದೊಡ್ಡದು ಮಾಡಿ. ಹಾಂ ಹಾಂ ಹಾಂ, ಸಾಕು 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 ಸಾಕು.
ಸರ್ ಇಷ್ಟು ಸಾಕಾ?
ಮತ್ತು ಇದು ಎಷ್ಟೇ ಲೇಯರ್ ಕೂಡ ಮಾಡಿ, ಎಷ್ಟು ಎತ್ತರದ್ದು ಕೂಡ ಮಾಡ್ಬೋದು, ಎರಡು ಲೇಯರ್ದು ಕೂಡ ಮಾಡ್ಬೋದು. ಕೇರಳದಲ್ಲೆಲ್ಲ ಸಣ್ಣ ನೆಲದಲ್ಲಿಟ್ಟರೆ ಇಷ್ಟೇ ಎತ್ತರದ್ದೆಲ್ಲ ಮಾಡ್ತಾರೆ. ಅಂದರೆ ಅವರು ಹಾಂ ಇಂಥ ಗೋಣಿಯಲ್ಲಿ ಮಾಡ್ಬೋದು, ಪ್ಲಾಸ್ಟಿಕ್ ಅಲ್ಲ.
ಅಂದರೆ ಅಂಥ ಗೋಣಿಯನ್ನು ಪ್ಲಾಸ್ಟಿಕಲ್ಲಿ ಮಾಡ್ತಾರೆ ಅಲ್ಲ, ಅದೇ ಪ್ಲಾಸ್ಟಿಕ್ ಇದ್ದು ಅಂತ ದೊಡ್ಡ ದೊಡ್ಡ
ಹಾಂ ಹಾಂ ಮಾಡ್ಬೋದು ಮಾಡ್ಬೋದು ಹೌದು. ಆದರೆ ಜಾಸ್ತಿ ಅಗಲದ್ದು ಮಾಡೋದಿಲ್ಲ, ಯಾಕಂದರೆ ಮಧ್ಯದ್ದು ಹುಲ್ಲು ವೇಸ್ಟ್ ಆಗ್ತದಲ್ಲ.
ವೇಸ್ಟ್ ಆಗ್ತದೆ.
ಕಮ್ಮಿ ಬರ್ತದೆ.
ಇಲ್ಲ, ಚಳಿಗಾಲದಲ್ಲಿ ಅಂದ್ರೆ ವಾತಾವರಣ ತಂಪಿರೋದ್ರೆ ಜಾಸ್ತಿ ಬರ್ತದೆ. ಅದೇ ಅದೇ ವಾತಾವರಣ ತಂಪು ಮೈಂಟೈನ್ ಮಾಡಿದರೆ ಮುನ್ನೂರ ಅರವತ್ತೈದು ದಿನ ಒಂದೇ. ಇದಕ್ಕೆ ತಂಪು ಇದ್ದರೆ ಆಯಿತು.
ಎಷ್ಟು ಡಿಗ್ರಿ ತಂಪು ಬೇಕು?
ಇಪ್ಪತ್ತಾರು ಡಿಗ್ರಿ ಒಳಗೆ.
ಮೈನಸ್
ಅಲ್ಲಲ್ಲ, ಪ್ಲಸ್ ಇಪ್ಪತ್ತಾರು ಡಿಗ್ರಿ ಸೆಂಟಿಗ್ರೇಡ್ ಅಂದರೆ ಬೆಳಗಿನ ವಾತಾವರಣ ಇವತ್ತು ಹೊರಗೆ ಎಷ್ಟು ಉಂಟು ಅಷ್ಟು. ಈಗ ಹೊರಗೆ ಜಾಸ್ತಿ ಇರ್ಬೋದು, ಇದು ಒಳ್ಳೆಯದು. ಇದು ಇಲ್ಲಿರುವಂಥ ಈಗ ಒಳಗೆ ಇದನ್ನು ಈಗ ಕಟ್ಟಿ ಆಯಿತು. ಇನ್ನು ಹೋಲ್ಸ್ ಮಾಡಬೇಕು, ಸುತ್ತ ಒಂದು ಏಳೆಂಟು ಹೋಲ್ಸ್ ಹೋಲ್ಸ್ ಮಾಡಿ ಆಮೇಲೆ ಒಂದು ಹದಿನೈದು ದಿನ ತನಕ ಕತ್ತಲೆ ಕೋಣೆಯಲ್ಲಿ ಇರುವಂಥದ್ದು. ಕತ್ತೆ ಗಾಳಿ ಬೆಳಕು ಬರಬೇಕು, ಇಲಿ ಬೆಕ್ಕು ಹಲ್ಲಿ ಮುಟ್ಟಬಾರ್ದು ಅಂಥ ಜಾಗದಲ್ಲಿ ಇಡಬೇಕು. ಹದಿನೈದು
ಹೋಲ್ಸಲ್ಲಿ ಹೋಲ್ಸಲ್ಲಿ ಮೊಗ್ಗೆ ಬಂದ ಮೇಲೆ ಸ್ಪ್ರೇ ಮಾಡೋದಾ?
ಇಲ್ಲ, ಈಗ ಸಣ್ಣ ಹೋಲ್ಸ್ ಮಾಡುವಂಥದ್ದು ಮಾಡಿ ಅದು ನೀರಿನ ಅಂಶ ಹೊರಗೆ ಹೋಗಲಿಕ್ಕೆ ಅಥವಾ ಗಾಳಿ ಬರಲಿಕ್ಕೆ. ಹದಿನೈದು ದಿನದ ನಂತರ ಈ ಪ್ಲಾಸ್ಟಿಕನ್ನು ಕಂಪ್ಲೀಟ್ ತೆಗಿಬೋದು, ಅಥವಾ ಮೇಲಿಂದ ಕೆಳಗೆ ಭಾಗ ಮಾಡಿ ಬಿಡ್ಬೋದು, ಅಥವಾ ಒಂದು ಸ್ವಲ್ಪ ದೊಡ್ಡ ಹೋಲ್ಸ್ ಅಲ್ಲಲ್ಲಿ ಮಾಡಿಬಿಡ್ಬೋದು. ಇದು ಅದು ಹತ್ತು ದಿನ ಆಗುವಾಗ ವೈಟ್ ಕಲರ್ ಬರ್ತದೆ. ಫುಲ್ ಜಾಸ್ತಿ ಅಲ್ಲಿ ವೈಟ್ ಕಲರ್ ಉಂಟು, ಅಲ್ಲಿ ಸ್ವಲ್ಪ ಹೋಲ್ಸ್ ಮಾಡ್ತಾ ಬಂದರೆ ಆಯಿತು, ಒಂದು ಹತ್ತು ಹದಿನೈದು ಹೋಲ್ಸ್ ಅಲ್ಲಿ ಅದರಲ್ಲಿ ಮೊಗ್ಗುಗಳು ಗೊಂಚಲು ಗೊಂಚಲು ಹೊರಗೆ ಬರ್ತದೆ. ಅದಕ್ಕೆ ನೀರು ಹಾಕ್ತಾ ಇರಬೇಕು ದಿನಕ್ಕೆ ಎರಡು ಸರ್ತಿ ಮೂರು ಸರ್ತಿ. ಆ ಗೊಂಚಲ ಮೇಲೆ ನೀರು ಬೀಳಬಾರ್ದು ಅಷ್ಟೆ, ಕೊಳ್ತೋಗ್ತದೆ ಅಂತ ಅಷ್ಟೆ. ಎರಡು ದಿನದಲ್ಲಿ ಇವತ್ತು ಬಂದ ಗೊಂಚಲು ನಾಳೆ ಅಥವಾ ನಾಳ್ದು ಸಂಜೆ ತೆಗಿಲಿಕ್ಕೆ ಆಗ್ತದೆ.
ನೀರು ಜಾಸ್ತಿ ಕೂಡ ಹಾಕ್ಲಿಕ್ಕೆ ಬರ್ತದೆ
ಜಾಸ್ತಿ ಹಾಕ್ಬಾರ್ದು, ಇಲ್ಲ ನೀರು ಲೈಟ್ ಹೌದಲ್ಲ, ಸ್ವಲ್ಪ ಸ್ಪ್ರೇ. ಒಂದು ಅರ್ಧ ಗಂಟೆ ನಿಮಗೆ ಅದರ ಒಂದು ಮಾಹಿತಿ ಕೊಟ್ಟು ಆಮೇಲೆ ಒಂದು ಅರ್ಧ ಗಂಟೆಗೆ ಪ್ರಾಕ್ಟಿಕಲ್ ಆಗಿ ಮಾಡಿ ತೋರಿಸಿ. ನೀವು ಕೂಡ ಹೆಚ್ಚಿನವರೆಲ್ಲ ಸೇರಿ ಮಾಡಿದಿರಿ. ಹೇಗೆ ಮಾಡ್ಬೋದಾ? ಕಷ್ಟ ಉಂಟಾ? ಇಲ್ಲ. ಯಾರೆಲ್ಲ ಮಾಡ್ತೀರಿ? ಎಲ್ಲ ಕೈ ಎತ್ತಬೇಕು, ಬರಲೇಬೇಕು, ಎಲ್ಲ ಮಾಡ್ಬೇಕು. ಒಂದೊಂದು ಕೆ ಜಿ ಬೀಜ ತರಿಸ್ಕೊಳ್ಳಿ, ಬೀಜ ತರಿಸಿಕೊಡೋ ವ್ಯವಸ್ಥೆ ಮಾಡುವ, ಇವರು ತರಿಸಿಕೊಡೋ ವ್ಯವಸ್ಥೆ ಮಾಡ್ತಾರೆ ಬೇಕಿದ್ರೆ, ಅಥವಾ ನಮಗೆ ಹೇಳಿದ್ರು ಆಗ್ಬೋದು, ನಾವು ಅವ್ರಿಗೆ ಹೇಳ್ತೇವೆ. ಬೈ ಹುಲ್ಲು ನಿಮ್ಮ ಹತ್ರದಲ್ಲಿ ಎಲ್ಲಿ ಉಂಟು? ಎಲ್ಲರ ಮನೆಯಲ್ಲಿ ದನಗಳು ಹೆಚ್ಚಿನ ಕಡೆಯಲ್ಲಿ ಉಂಟಲ್ಲ, ಒಂದು ಕಂತೆ ಬೈ ಹುಲ್ಲು ತಗೊಳ್ಳಿ ಒಂದು ಸರ್ತಿ, ಹಣ ಕೊಟ್ಟೆ ತಗೊಳ್ಳಿ, ಒಂದು ಇಪ್ಪತ್ತು ಮೂವತ್ತು ರೂಪಾಯಿ ಕೊಟ್ಟು ತಗೊಳ್ಳಿ. ಖಂಡಿತ ನೀವು ಮನೆ ಬಳಕೆಗೆ ಆಗುವಷ್ಟು ಉಪಯೋಗ ಮಾಡಿ, ರೆಡಿ ಮಾಡಿ, ಅದನ್ನು ಉಪಯೋಗ ಮಾಡಿ. ಮತ್ತೆ ನಿಮಗೆ ಧೈರ್ಯ ಬಂದರೆ ಇನ್ನೊಂದು ಎರಡು ಕೆ ಜಿ ಸೀಡ್ಸ್ ತರಿಸಿ ಜಾಸ್ತಿ ಮಾಡಿ. ಒಂದು ಕೆ ಜಿಯಲ್ಲಿ ಐದಾರು ಬ್ಯಾಗ್ ಮಾಡ್ಬೋದು. ಎಷ್ಟು ಬರ್ತದೆ ಅಂತೇಳಿ ಇಲ್ಲಿ ನೋಡಿದಿರಿ, ಅದರಲ್ಲಿ ಏನು ನಾವು ಸುಮ್ಮನೆ ಹೇಳುವಂಥದ್ದು ಅಂಥದ್ದಿಲ್ಲ.
ಸರ್? ಅದು ಒಂದು ಚೀಲ ಎಷ್ಟು ಸಮಯ ತನಕ ಇಳುವರಿ ಬರ್ತದೆ?
ಅದು ಒಟ್ಟು ಇದು ಒಂದು ನಲವತ್ತೈದರಿಂದ ಐವತ್ತು ದಿನ ಅಂತೇಳಿ ಹೇಳ್ಬೋದು, ನಲವತ್ತೈದರಿಂದ ಐವತ್ತು ದಿನ ಅಂತೇಳಿ. ಆ ಇಪ್ಪತ್ತು ದಿನ ಅಥವಾ ಇಪ್ಪತ್ತೈದು ದಿನದಲ್ಲಿ ಮೊದಲ ಇಳುವರಿ ಬಂದರೆ ಆಮೇಲೆ ಪ್ರತಿ ಐದಾರು ದಿನಕ್ಕೊಂದು ಸರ್ತಿಯಾಗಿ ಇಳುವರಿ ಸಿಗ್ತದೆ. ಅಥವಾ ನಾಲ್ಕು ಸರ್ತಿ ಅಂತ ಒಂದು ಎವರೇಜ್ ಲೆಕ್ಕ. ಇನ್ನು ಎಂಟು ಸರ್ತಿ ಬಂದದ್ದು ಇದೆ.
ಅದ್ರ ಅದರ ನೆಕ್ಸ್ಟ್ ಇಳುವರಿ ಬರ್ತದಲ್ಲ, ಅದರಿಂದ ಬೀಜ ತಯಾರಿಸ್ಲಿಕ್ಕೆ ಆಗಲ್ಲ.
ಹಾಂ, ಇಲ್ಲ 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 ಅಂದರೆ ಇಳು ಸರಿ, ನೀವು ಹೇಳಿದ ಸರಿ, ಇಳುವರಿಯಲ್ಲೇ ತಯಾರಿಸುವಂಥದ್ದು. ಆ ಅಣಬೆ ಇದೆಯಲ್ಲ, ಅದು ಒಂದು ಸಣ್ಣ ಒಂದು ತುಂಡು, ಗುಂಡು ಸೂಜಿಯ ತಲೆಯಷ್ಟು ದೊಡ್ಡ ತುಂಡು ತಗೊಂಡು ಒಂದು ಕ್ವಿಂಟಲ್ ಬೀಜ ತಯಾರು ಮಾಡ್ತಾರೆ. ಅದು ಲ್ಯಾಬಲ್ಲಿ ಸಿಸ್ಟಮಲ್ಲಿ ಅದು ಫಂಗಸ್ ಡೆವಲಪ್ಮೆಂಟ್ ಮಾಡುವಂಥದ್ದು. ಅದು ಒಂದೇ, ಒಂದು ಎರಡು ಎರಡು ಹೋಗಿ ನಾಲ್ಕು ನಾಲ್ಕು ಎಂಟು ಹೋಗುತ್ತೆ. ಆ ಥರ ಡಬಲಿಂಗ್ ಆಗ್ತಾ ಹೋಗ್ ಹೋಗುವಂಥದ್ದು ಅದು ಫಂಗಸ್ ಸಿಸ್ಟಮ್, ಶಿಲೀಂಧ್ರ ಡಬಲ್ ಆಗುವಂಥದ್ದು.
ಆ ಲ್ಯಾಬಲ್ಲಿ ಮಾಡುವಂಥದ್ದು, ಲ್ಯಾಬ್ ಸೆಟ್ಟಿಂಗ್ ಮಾಡಬೇಕಂದ್ರೆ ಒಂದು ಐದು ಲಕ್ಷ ರೂಪಾಯಿ, ಒಂದು ಹದಿನೈದು ಲಕ್ಷ ಖರ್ಚುಂಟು. ಅಷ್ಟು ಮಾಡಿದರೆ ಇಲ್ಲಿ ವರ್ಕೌಟ್ ಆಗೋದಿಲ್ಲ. ಡೈಲಿ ಒಂದರಿಂದ ಒಂದೂವರೆ ಕ್ವಿಂಟಲ್ ಸೇಲ್ ಆದರೆ ಮಾತ್ರ ಅವರಿಗೆ ವರ್ಕೌಟ್ ಆಗ್ತದೆ. ಹಾಗಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲಿ ಕೂಡ ಲ್ಯಾಬ್ ಮಾಡಲಿಲ್ಲ. ಶಿವಮೊಗ್ಗದಲ್ಲಿದೆ, ಬೆಂಗಳೂರಲ್ಲಿದೆ, ಮೈಸೂರಲ್ಲಿದೆ, ಗುಲ್ಬರ್ಗದಲ್ಲಿದೆ. ಅಲ್ಲಿಂದ ತರಿಸಿ ಕೊಡುವಂಥದ್ದು. ನೀವಿನ್ನು ಜಾಸ್ತಿ ಬೆಳೆಸಿದ್ರಿ ನಾಳೆ, ಒಂದು ಮೇಡಮ್ ಅವರು ಇಪ್ಪತ್ತೈದು ಕೆ ಜಿ ಬೆಳೆಸಿದ್ರು ನಾಳೆ ಒಂದು ವರ್ಷ ಬಿಟ್ಟು ಏನು ಮಾಡೋದು? ಇಪ್ಪತ್ತೈದು ಕೆ ಜಿ ಸೇಲ್ ಆಗೋದಿಲ್ಲ. ಒಣಗಿಸಿ ಡ್ರೈ ಮಾಡಿ ಸಹಜ ಬಿಸಿಲಲ್ಲಿ ಒಣಗಿಸ್ಬೋದು. ಒಂದು ನಾಲ್ಕು ದಿನ ಒಣಗಿಸಿದ್ರೆ ಮೂರು ದಿನ ನಾಲ್ಕು ದಿನದಲ್ಲಿ ಡ್ರೈ ಆಗ್ತದೆ ಫುಲ್ಲು. ಅದನ್ನು ಹಾಗೆ ಡ್ರೈ ಮಾಡಿದ್ದನ್ನೇ ಇಟ್ಟು ಪ್ಯಾಕೆಟ್ ಮಾಡಿ ಮಾರ್ಬೋದು, ಅಥವಾ ಅದನ್ನು ಪುಡಿ ಮಾಡಿ ಪೌಡರ್ ಮಾಡಿ ಸೇಲ್ ಮಾಡ್ಬೋದು. ಒಳ್ಳೆ ಹಾರ್ಲಿಕ್ಸ್ ಬೂಸ್ಟ್ ಪೌಡರ್ ಥರನೇ ಅದು ಕೂಡ ಅಷ್ಟೇ ವ್ಯಾಲ್ಯೂ ಅದಕ್ಕೂ ಕೂಡ ಇದೆ. ಮಕ್ಕಳಿಗೆ ಕೊಡ್ಬೋದು, ಅಥವಾ ಬೇರೆ ನೀವು ಆಹಾರ ವಸ್ತುವಿನಲ್ಲಿ ಮಿಕ್ಸ್ ಮಾಡಿ ಉಪಯೋಗ ಮಾಡ್ಬೋದು. ಏನೆಲ್ಲ ಅದರಲ್ಲಿ ಐಟಮ್ ಮಾಡ್ತಾರೆ. ಮತ್ತು ಅಣಬೆಯಲ್ಲಿ ಪದಾರ್ಥದಲ್ಲಿ ಏನೆಲ್ಲ ಐಟಮ್ ಮಾಡಿದ್ರೆ ಹೇಳಲಿಕ್ಕೆ ನೀವು ಬೇರೆ ಯಾವ ಐಟಮಲ್ಲಿ ಏನೆಲ್ಲ ಮಾಡ್ತೀರಿ ಎಲ್ಲ ಐಟಮ್ಗಳು ಮಾಡ್ಬೋದು. ಹೋಲ್ಸ್ ಮಾಡಬೇಕು, ನೆನಪಲ್ಲಿ ಹೋಲ್ಸ್ ಮಾಡಿದ್ರೆ ಹಾಳಾಗ್ತದೆ. ಹೋಲ್ಸ್ ಒಂದು ಏಳೆಂಟು ಮಾಡಿ ಆಮೇಲೆ ಒಂದು ಹದಿನೈದು ದಿನ ನಾವು ಅದನ್ನು ಎಲ್ಲಿ ಇಡಬೇಕು? ಕತ್ತಲೆ ಕೋಣೆಯಲ್ಲಿ, ಗಾಳಿ ಬರುವಂಥ ಜಾಗದಲ್ಲಿ ಇಡುವ ಹೇಳಿದಲ್ಲ, ಆ ಥರ ಇಡಬೇಕು. ಆಮೇಲೆ ಹದಿನೈದು ದಿನದ ನಂತರ ತೆಗ್ ಅಲ್ಲಿಂದ ಸ್ವಲ್ಪ ದೊಡ್ಡ ಹೋಲ್ ಮಾಡೋದು ಅಥವಾ ಭಾಗ ಮಾಡೋದು ಅಥವಾ ಪ್ಲಾಸ್ಟಿಕ್ ತೆಗೆದು ಆಮೇಲೆ ದಿನಕ್ಕೆ ಎರಡು ಸರ್ತಿ ಅಥವಾ ಮೂರು ಸರ್ತಿ ನೀರು ಸ್ಪ್ರೇ ಮಾಡೋದು. ನೀರು ಸ್ಪ್ರೇ ಎಷ್ಟಂದರೆ ಜಾಸ್ತಿ ಏನಿಲ್ಲ, ಲೈಟಾಗಿ ಇಷ್ಟೇ, ಒಂದು ಸರ್ತಿ ಒಂದು ಸರ್ತಿ ಇಷ್ಟೇ, ಅದಕ್ಕಿಂತ ಜಾಸ್ತಿ ಹಾಕ್ಲಿಕ್ಕಿಲ್ಲ. ಎರಡು ಸರ್ತಿ ಗೊತ್ತಾಯ್ತು, ಜಸ್ಟ್ ಅಷ್ಟೇ. ಅದು ಮತ್ತೆ ಇನ್ನೊಂದು ಹೇಳಿದರೆ ಸೆಕೆ ಜಾಸ್ತಿ ಇದ್ದರೆ ತ್ರೀ ಇನ್ ಒನ್, ನಿಮಗೆ ಮೂರು ಉಪಯೋಗ ಒಂದರಲ್ಲಿ. ಗೋಣಿ ಚೀಲ ಬಿಡಿಸಿಬಿಟ್ಟು ಗೋಣಿ ಚೀಲ ಕ್ಲೀನ್ ತೊಳ್ಕೊಂಡು ಅದನ್ನು ನೇತಾಡಿಸಿಕೊಂಡು ಅದಕ್ಕೆ ನೀರು ಸ್ಪ್ರೇ ಕೊಟ್ಟರು ಸಾಕಾಗ್ತದೆ. ಸೆಕೆನೂ ಕಡಿಮೆ ಆಗ್ತದೆ, ಇದಕ್ಕೆ ನೀರು ಸ್ಪ್ರೇ ಕೊಟ್ಟಾಗೂ ಆಗ್ತದೆ. ಉದ್ಯೋಗ ಖಾತ್ರಿ ಗೊತ್ತುಂಟಾ? ಉದ್ಯೋಗ ಖಾತ್ರಿ ಪುಸ್ತಕ ಯಾರ ಹತ್ರ ಎಲ್ಲ ಇದೆ? ನಾನು ಹೇಳ್ಬೇಕು ಮರ್ತೋದೆ. ಯಾರ ಹತ್ರ ಎಲ್ಲ ಇದೆ ನೋಡಿ, ಇದು ಎಲ್ಲರ ಹತ್ರ ಇಲ್ಲ.
ನಮ್ಮಲ್ಲಿ
ಉದ್ಯೋಗ ಖಾತ್ರಿ ಯೋಜನೆ ಅಂತ ಹೇಳಿದೆ ಗ್ರಾಮ ಪಂಚಾಯತಲ್ಲಿ ನಿಮ್ಮ ನಿಮ್ಮ ಮನೆಯಲ್ಲಿ ಯಾವುದೇ ಕೆಲಸ ಮಾಡಿ, ತುಂಬ ಕೆಲಸ ಮಾಡೋದಕ್ಕೆ ದುಡ್ಡು ಬರ್ತದೆ ಸರ್ಕಾರದಿಂದ ಅಂತ ಯೋಜನೆ. ಅಂದರೆ ಕೋಟಿಗಟ್ಟಲೆ ದುಡ್ಡು ಬಂದು ಲ್ಯಾಬ್ಸ್ ಆಗಿ ಹೊರಗೆ ಹೋಗ್ತದೆ, ವಾಪಸ್ ಹೋಗ್ತದೆ. ನಿಮ್ಮ ಮನೆಯಲ್ಲಿ ಒಂದು ಬಚ್ಚಲು ಗುಂಡಿ ಐದು ಫೀಟ್ ಎಸ್ ಇದು ನೋಡಿ ಇಲ್ಲೇ ತಂದಿದ್ದಾರೆ ಮೇಡಮ್. ಉದ್ಯೋಗ ಖಾತ್ರಿ ಪುಸ್ತಕ ಅಂತ ಹೇಳಿದೆ. ಪಂಚಾಯತಲ್ಲಿ ನಿಮ್ಮೊಂದು Aadhaar card, bank passbook, B P L card xerox ಕೊಟ್ಟರೆ ಈ ಪುಸ್ತಕ ಮಾಡಿ ಕೊಡ್ತಾರೆ, ಒಂದು ರೂಪಾಯಿ ಖರ್ಚಿಲ್ಲ. ನಿಮ್ಮ ಮನೆಯಲ್ಲಿ ಒಂದು ಬಚ್ಚಲು ಗುಂಡಿ, ಬಚ್ಚಲು ಗುಂಡಿ ಅಂದರೆ ವೇಸ್ಟ್ ನೀರು ಹೋಗುವಂಥದ್ದು, ಎಲ್ಲೆಲ್ಲಿ ಅವರ ಮನೆಗೆ ಬಿಡುದು, ಇವರ ಮನೆ ಜಗಳ ಆಗೋದು, ಅದಕ್ಕೆ ಅದರ ಬದಲು ಅಂತ ಗುಂಡಿ ಒಂದು ಆರು ಫೀಟ್ ಹೊಂಡ, ಐದು ಫೀಟ್ ಅಗಲ ಬಂದು ಅದಕ್ಕೆ ರಿಂಗ್ ಅಥವಾ ಕಲ್ಲು ಕಟ್ಟಿದರೆ ಹನ್ನೊಂದು ಹನ್ನೆರಡು ಸಾವಿರ ರೂಪಾಯಿ ದುಡ್ಡು ಬರ್ತದೆ. ಬಂದಿದೆ ಯಾರಿಗಾದರೂ ತಗೊಂಡ್ರ? ಕೆಲಸ ಮಾಡಿದ ಮೇಲೆಲ್ಲ, ಕೆಲಸ ಮಾಡೋ ಮೊದಲು ನೀವು ಬರೆದು ಕೊಡಬೇಕು ಪಂಚಾಯತಿಗೆ ಕ್ರಿಯಾ ಯೋಜನೆಯಾಗಿ.
ಅಡಿಕೆ ಅಡಿಕೆ ಗಿಡ ನೆಡುವುದಕ್ಕೆ ಸಹ ಆಗ್ತದೆ ಅಡಿಕೆ.
ಎಸ್ ಅಂತ ಒಂದು ಅಡಿಕೆ ಗಿಡ ನೆಡೋದಾದ್ರೆ ನೂರ ಎಪ್ಪತ್ನಾಲ್ಕು ರೂಪಾಯಿ ಸಿಗ್ತದೆ ಒಂದು ಅಡಿಕೆ ಗಿಡ ನೆಡೋದಾದ್ರೆ.
ಎಲ್ಲ ಎಲ್ಲ.
ಒಂದು ತೆಂಗಿನ ಗಿಡ ನೆಡೋದಾದ್ರೆ ಮುನ್ನೂರ ಎಂಬತ್ತು ರೂಪಾಯಿ ಸಿಗ್ತದೆ. ಒಂದು ಕಂಪೋಸ್ಟ್ ಗುಂಡಿ ಮಾಡಿದ್ರೆ ಹತ್ತು ಹದಿನೈದು ಸಾವಿರ ರೂಪಾಯಿ ಸಿಗ್ತದೆ. ಹಟ್ಟಿ, ದನದ ಹಟ್ಟಿ ಮಾಡಿದ್ರೆ ಐವತ್ತೇಳು ಸಾವಿರ ರೂಪಾಯಿ ಸಿಗ್ತದೆ ನಿಮ್ಗೆ. ಫ್ರೀ, ಅದು ಕಟ್ಟಲಿಕ್ಕಿಲ್ಲ, ಲೋನ್ ಅಲ್ಲ.
ಎಲ್ಲ ಮಾಡೋ ಮೊದಲು ನೀವು ಅರ್ಜಿ ಕೊಡಬೇಕು ಪಂಚಾಯತಿಗೆ. ಈಗಿನ ಈ ವರ್ಷದ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ವರ್ಷದ ಬಜೆಟ್ಗೆ ಈಗ ಮೊನ್ನೆಯಿಂದ ಅರ್ಜಿ ತಗೊಳ್ತಾ ಇದ್ರು. ಮೂವತ್ತನೇ ತಾರೀಕು ಲಾಸ್ಟ್ ಡೇಟ್ ಅಂತ ಇತ್ತು. ಏಪ್ರಿಲ್ ನಂತರ ಏಪ್ರಿಲ್ ಒಂದನೇ ತಾರೀಕಿನ ಕೆಲಸ ಮಾಡಲಿಕ್ಕೆ ಕ್ರಿಯಾ ಯೋಜನೆ ರೆಡಿ ಮಾಡಲಿಕ್ಕೆ ನಿಮಗೆ ಬೇಕಿದ್ರೆ ಕೊಡಿ. ಮತ್ತೆ
ಸರ್, ಅದು ಆರ್ ಟಿ ಸಿ ಇದ್ರೆ ಮಾತ್ರ.
ಆರ್ ಟಿ ಸಿ ಕೆಲವುದಕ್ಕೆ ಅಡಿಕೆ ಗಿಡ ನೆಡಿದ್ರೆ ಆರ್ ಟಿ ಸಿ ಬೇಕು. ಈ ಬಚ್ಚಲ್ ಗುಂಡಿ, ಕಂಪೋಸ್ಟ್ ಗುಂಡಿ, ಎರೆಹುಳು ತೊಟ್ಟಿ ಮಾಡೋದಾದ್ರೆ ಇಪ್ಪತ್ತು ಸಾವಿರ ಸಿಗ್ತದೆ. ಅದಕ್ಕೆ ಆರ್ ಟಿ ಸಿ ಎಲ್ಲ ಬೇಡ. ಐದು ಸೆನ್ಸಲ್ಲಿ ಇದ್ದವರು ಮಾಡ್ಬೋದು. ಹಟ್ಟಿ ಮಾಡುವುದಾದ್ರೆ ಮಾತ್ರ ನೀವು ದನ ಸಾಕಬೇಕು, ಅದಕ್ಕೆ ಹುಲ್ಲೆಲ್ಲಿಂದ ಆಗ ಆರ್ ಟಿ ಸಿ ಕೇಳ್ತಾರೆ.
B
ಹಟ್ಟಿ ಮಾಡೋದು ಬರೀ ಐದು ಸೆನ್ಸ್ ಇದ್ದವರು ಮಾಡೋದಿಲ್ಲ ಹಟ್ಟಿ.
B P L card ಮಾತ್ರ ಅಲ್ಲ, ಬಿ ಎ ಪಿ ಎಲ್ ಅವರಿಗೆ.
B P L card xerox ಇದ್ರೆ ಎರಡೂವರೆ ಎಕರೆ ಎ ಪಿ ಎಲ್ನವರಿಗೆ ಆಗ್ತದೆ. ಸಣ್ಣ ಹಿಡುವಳಿ ಪ್ರಮಾಣ ಪತ್ರ ಅಂತೇಳಿ ಮಾಡಿಕೊಡ್ಬೇಕು, ಸಣ್ಣ ರೈತ ಪ್ರಮಾಣ ಪತ್ರ ಮಾಡಿಕೊಡ್ಬೇಕು. ಅದಿಟ್ಟರೆ ಎ ಪಿ ಎಲ್ನವರಿಗೂ ಆಗ್ತದೆ. ಆದರೆ ಜಾಸ್ತಿ ತುಂಬ ದೊಡ್ಡ ಜಾಗ ಇದ್ದರೆ ಆಗೋದಿಲ್ಲ ಅಷ್ಟೇ.
ಅದು ಯಾರ ಹೆಸರಲ್ಲಿ ಕೊಡು ಸರ್? ಹೆಂಗಸರ ಹೆಸರಲ್ಲಿ?
ಎಲ್ರಿಗೂ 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 ಹೆಂಗಸರು ಗಂಡಸರು ಅವರು ಇವರು ಜಾತಿ ಪ್ರಚಾರಣೆ ಇಲ್ಲ.
ಯಾರ ಹೆಸರಿಗೆ ಸಹ ಮನೆಗೆ.
ಉದ್ಯೋಗ ಖಾತ್ರಿ ಈಗ ನಿಮ್ಮ ಮನೆಯಲ್ಲಿ ಒಂದು ಬಚ್ಚಲ ಗುಂಡಿ ಮಾಡಿದ್ರೆ ನಿಮಗೆ ಹನ್ನೊಂದು ಸಾವಿರ ಸಿಗ್ತದೆ. ಒಂದು ಕಂಪೋಸ್ಟ್ ಎರೆಹುಳು ತೊಟ್ಟಿ ಮಾಡಿದ್ರೆ ಇಪ್ಪತ್ತು.
ಅರ್ಜಿ ಕೊಡೋದು ಯಾರ ಹೆಸರಲ್ಲಿ ಕೊಡುದು? ಅರ್ಜಿ ಕೊಡುವುದೇ
ಅರ್ಜಿ ರೇಷನ್ ಕಾರ್ಡ್ ಯಾರ ಹೆಸರಲ್ಲಿ ಉಂಟು? ಉದ್ಯೋಗ ಖಾತ್ರಿ ಚೀಟಿ ರೇಷನ್ ಕಾರ್ಡಲ್ಲಿ ಯಾರ ಹೆಸರು ಅವರಲ್ಲಿ ಉದ್ಯೋಗ ಖಾತ್ರಿ ಚೀಟಿ. ಹದಿನೆಂಟು ವರ್ಷದ ಮೇಲೆ ಎಪ್ಪತ್ತು ವರ್ಷದ ತನಕ ಉದ್ಯೋಗ ಖಾತ್ರಿ ಮಾಡ್ಲಿಕ್ಕೆ ಆಗ್ತದೆ. ಒಂದು ದಿನ ನೀವು ನಿಮ್ಮ ಮನೆಯಲ್ಲಿ ಕೆಲಸ ಮಾಡಿದ್ರೆ ಮುನ್ನೂರ ಹದಿನಾರು ರೂಪಾಯಿ ಸಿಗ್ತದೆ. ಆ ಲೆಕ್ಕದಲ್ಲಿ ನಿಮಗೆ ಇಷ್ಟು ದುಡ್ಡು ಸಿಗುವಂಥದ್ದು. ಕೃಷಿ ಇಲಾಖೆಯಿಂದ ಅಲ್ಪಾಳದ ಬಾವಿ ಯೋಜನೆ ಅಂತೇಳಿ ಉಂಟು, ಈಗ ಉಂಟಾ ಇಲ್ಲೋ ಗೊತ್ತಿಲ್ಲ. ಅದರಲ್ಲಿ ಇಪ್ಪತ್ತು ಫೀಟ್ ಅಗಲ, ಇಪ್ಪತ್ತು ಫೀಟ್ ಉದ್ದ, ಹತ್ತು ಫೀಟ್ ಆಳದ ಇಂಗುಗುಂಡಿ ಥರ ಮಾಡಲಿಕ್ಕೆ ಉಂಟು. ಅದಕ್ಕೆ ಸಾಧಾರಣ ನಲವತ್ತೈದರಿಂದ ಐವತ್ತು ಸಾವಿರ ತನಕ ಏನೋ ಅನುದಾನ ಉಂಟು. ಅದೆಲ್ಲ ಫ್ರೀ ಸಿಗುವಂಥದ್ದು. ಮೀನು ಸಾಕ್ಬೋದು, ಮೀನು ಸಾಕಲಿಕ್ಕೆ ಹೊಂಡ ಮಾಡಿದ್ರೆ krshi ಹೊಂಡ ಅಂತೇಳಿ ಸಿಗ್ತದೆ.
ಕುರಿ ಮೇಕೆ ಸಾಕಾಣಿಕೆ ಶೆಡ್ ಶೆಡ್
ಕುರಿ ಮೇಕೆ ಸಾಕಾಣಿಕೆ ಸಿಗ್ತದೆ. ಹಟ್ಟಿ ಶೆಡ್ ಮಾಡಲಿಕ್ಕೆ ಆ ಕುರಿ ಶೆಡ್ಡಿಗೆ ಏನೋ ಅರವತ್ತೇಳು ಸಾವಿರ ರೂಪಾಯಿ ಸಿಗ್ತದೆ, ದನದ ಹಟ್ಟಿಗೆ ಐವತ್ತೇಳು ಸಾವಿರ ಸಿಗ್ತದೆ. ಮಾಡಿದವರು ಇದ್ದೀರಾ ಯಾರಾದರೂ? ಉದ್ಯೋಗಾತ್ರಲ್ಲಿ ಯಾರೆಲ್ಲ ಸೌಲಭ್ಯ ಪಡ್ಕೊಂಡಿದ್ದೀರಿ
ಅಡಿಕೆ ಸಸಿ ನೆಡುದಾ?
ಸರ್?
ಅಡಿಕೆ ಸಸಿ
ನಟ್ಟಿದ್ರ ಎಷ್ಟು ಎಕರೆ ಸಿಕ್ಕಿತ್ತು? ಈಗ ರೇಟ್ ಜಾಸ್ತಿ ಆಗಿದೆ, ಮುನ್ನೂರ ಹದಿನಾರು ಉಂಟು.
ಅಲ್ಲ, ಹೌದು, ಈಗ ಜಾಸ್ತಿ ಆಗಿದೆ.
ಹಾಂ,
ಸರ್, ಅವರಿಗೆ ಒಂದು ಹಟ್ಟಿ ಮಾಡ್ಲಿಕ್ಕೆ ಉಂಟಂತೆ, ಯಾವ ರೀತಿ
ಎಷ್ಟು ಸಿಕ್ಕಿದೆ ಸಾಕು.
ನಿಮ್ಮ ಪಂಚಾಯತಲ್ಲಿ ನಾಳೆ ಸಂಡೇ ಸೋಮವಾರ ಹೋಗಿ ಅರ್ಜಿ ಕೊಡಿ.
ಮಾಡ್ಬೋದು?
ಅವ್ರು ಹೇಳ್ಬೋದು ಅರ್ಜಿ ಟೈಮ್ ಮುಗಿಯಿತು ಅಂತೇಳಿ. ಅಂದರೆ ನವೆಂಬರ್ ಮೂವತ್ತು ಮೊನ್ನೆ ಮೂವತ್ತನೇ ತಾರೀಕಿಗೆ ಲಾಸ್ಟ್ ಇಟ್ಟಿದ್ರು, ಆದರೂ ಅರ್ಜಿ ಕೊಡ್ಬೋದು. ಒಂದು ವೈಟ್ ಪೇಪರಲ್ಲಿ ಅರ್ಜಿ ಬರೆದು ನನಗೆ ಇಂಥ ಕೆಲಸ ಮಾಡಬೇಕು ಅಂತೇಳಿ. ಮತ್ತು ಬಿ ಪಿ ಎಲ್ ಕಾರ್ಡು, ಉದ್ಯೋಗ ಖಾತ್ರಿ ಚೀಟಿ ಪುಸ್ತಕ, ಆಧಾರ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ ಇಷ್ಟು ಇಟ್ಟು ಅರ್ಜಿ ಕೊಟ್ಟು ಬಿಡಿ. ಒಂದು ವೇಳೆ ಅವ್ರು ಆಗೋದಿಲ್ಲ ಅಂತೇಳಿ ಒತ್ತಾಯ ಮಾಡಿ ಕೊಡಿ. ನೀವು ಟೈಮು ಮೂವತ್ತು ಮುಗ್ದಿರ್ಬೋದು, ನೀವು ನಮಗೇನು ಹೇಳಲಿಲ್ಲ ಅಂತ ಮಾತಾಡಿ, ಸ್ವಲ್ಪ ಅಲ್ಲಿ ಮಾತಾಡಬೇಕು. ಮತ್ತು ಇಂಥ ಸೌಲಭ್ಯಗಳ ಬಗ್ಗೆ ಗೊತ್ತಾಗಬೇಕಿದ್ರೆ ನಿಮಗೆ ಮನೆಯಲ್ಲಿ ಕೂತ್ರೆ ಗೊತ್ತಾಗೋದಿಲ್ಲ. ಯಾವುದೇ ವಾಟ್ಸಪ್ಪಲ್ಲಿ ಗುಂಪಲ್ಲಿ ಬರೋದಿಲ್ಲ. ಬರೋದೆಲ್ಲ ಅದರಲ್ಲಿ ಚರ್ಚೆ ಮಾಡುವಂಥದ್ದು, ಅನಗತ್ಯ ಚರ್ಚೆಗಳು, ಅಗತ್ಯ ಇಲ್ಲದ್ದು, ಮನಸ್ಸು ಕೆಡಿಸಿಕೊಳ್ಳುವಂಥದ್ದು ಅಂಥದ್ದೇ ಬರೋದು. ಉದ್ಯೋಗ ಖಾತ್ರಿ ಚೀಟಿ ವಿಚಾರವಾಗಿ ಎಲ್ಲಿಯಾದ್ರೂ ನಿಮಗೆ ಮಾಹಿತಿ ಸಿಕ್ಕಿತಾ? ಕೃಷಿಗೆ ಸಂಬಂಧಪಟ್ಟ ಒಂದು ಏಳೆಂಟು ಹತ್ತು ಗುಂಪುಗಳುಂಟು. ಆ ಗುಂಪಲ್ಲಿ ನಾನು ತಿಂಗಳು ಎರಡು ಸರ್ತಿ ನಾನು ರೆಗ್ಯುಲರ್ ಆಗ್ತಾ ಇರ್ತೇನೆ. ನನ್ನ ಸ್ಟೇಟಸ್ ಕೆಲವರೊಂದು ಒಂದು ಒಂದೂವರೆ ಸಾವಿರ ಜನ ನೋಡ್ತಾರೆ. ಅದರಲ್ಲಿ ಡೈಲಿ ಏನಾದರೂ ಒಂದೆರಡು ವಿಚಾರ ನಾನು ಹಾಕ್ತಾ ಇರ್ತೇನೆ. ಕೆಲವರೆಲ್ಲ ಕೇಳ್ತಾರೆ, ಒಂದು ಏನು ಪುರ್ಸೊತ್ತಿಲ್ಲ ಆಗದೆ ಇವತ್ತೇನು ಪುರ್ಸೊತ್ತಿಲ್ಲ ಏನು ಹಾಕ್ಲಿಲ್ಲ ಅಂತೇಳಿ ಕೇಳ್ತಾರೆ ನನ್ನ.
ಏನಾದರೂ ಪ್ರಯೋಜನ ಆಗುವಂಥ ಮಾಹಿತಿಗಳನ್ನು ಹಾಕ್ತಾ ಇರ್ತಾರೆ. ಅಂಥ ಮಾಹಿತಿಗಳನ್ನು ನೀವು ಪಡ್ಕೊಳ್ಬೇಕು. ಒಂದು ವೇಳೆ ಎಲ್ಲಿಯೂ ಸಿಗದಿದ್ದರೆ ಗ್ರಾಮ ಪಂಚಾಯತಲ್ಲಿ ವರ್ಷಕ್ಕೆ ನಾಲ್ಕೈದು ಸಭೆಗಳಾಗ್ತದೆ. ಸಾಮಾನ್ಯ ಸಾಮಾನ್ಯ ಸಭೆಗೆ ಹೋಗ್ಲಿಕ್ಕಿಲ್ಲ, ಗ್ರಾಮ ಸಭೆ ಅಂತೇಳಿ ವರ್ಷಕ್ಕೆ ಎರಡು ಸರಿ ಆಗ್ತದೆ. ಉದ್ಯೋಗ ಖಾತ್ರಿಗೆ ಸಂಬಂಧಪಟ್ಟ ವಿಶೇಷ ಗ್ರಾಮ ಸಭೆ ಅಂತೇಳಿ ಎರಡು ಸರ್ತಿ ಆಗ್ತದೆ. ಮಕ್ಕಳ ಗ್ರಾಮ ಸಭೆ ಅಂತೇಳಿ ಆಗ್ತದೆ. ಮಹಿಳಾ ವಿಶೇಷ ಗ್ರಾಮ ಸಭೆ ಅಂತ ಆಗ್ತದೆ. ಮಹಿಳೆಯರಿಗೆ ಮಾತ್ರ. ಹೋಗಿದ್ರೆ ಯಾರಾದರೂ ಹೋಗಿದ್ರಾ? ಗುಡ್. ಅದಕ್ಕೆ ಅವ್ರು ಕರೆಯೋದೇ ಇಲ್ಲ, ಯಾಕಂದ್ರೆ ನೀವು ಬಂದ್ರೆ ಏನಾದ್ರು ಕೇಳ್ತೀರಿ, ಬಾರದಿದ್ರೆ ಮುಗೀತು, ಜನ ಬರಲಿಲ್ಲ, ಸಮಸ್ಯೆ ಇಲ್ಲ ಅಂತೇಳಿ ಬರೆದು ಬಿಡ್ತಾರೆ. ಅಲ್ಲಿ ನೀವು ಹೋಗ್ಬೇಕು, ಅಲ್ಲಿ ಚರ್ಚೆ ಮಾಡಬೇಕು. ಚರ್ಚೆ ಅಂದ್ರೆ ಗಲಾಟೆ ಮಾಡೋದಲ್ಲ, ನೀವು ಗಲಾಟೆ ಮಾಡಬೇಕು ಅಂತ ಅವ್ರು ಕಾಯ್ತಾ ಇರ್ತಾರೆ. ಯಾಕಂದ್ರೆ ಒಂದು ವಿಚಾರದ ಗಲಾಟೆ ಆಗಿ ಅಲ್ಲಿ ಟೈಮ್ ಮುಗ್ದು ಎದ್ದು ಹೋಗ್ಬೇಕು ಅಂತೇಳಿ ಆಗಲ್ಲ. ಒಂದು ವಿಚಾರ ಮಾತಾಡೋದಾದ್ರೆ ಈಗ ಉದಾಹರಣೆಗೆ ಇವರೊಂದು ನೂರು ಅಡಿಕೆ ಗಿಡ ನೆಟ್ಟಿದ್ದಾರೆ, ದುಡ್ಡು ಬರಲಿಲ್ಲ, ನೀವು ಒಂದು ಎರಡು ಮೂರು ಜನ ಸೇರಿ ಮಾತಾಡೋದು, ಅವ್ರು ಇಷ್ಟು ನೆಟ್ಟಿದ್ದಾರೆ, ಯಾಕೆ ದುಡ್ಡು ಕೊಡಲಿಲ್ಲ, ಏನು ಸಮಸ್ಯೆ ಇದೆ, ಅದು ಏನಾದರೂ ಸಮಸ್ಯೆ ಉಂಟಾ, ಹಾಗೆ ಯಾಕೆ ಕೊಡಲಿಲ್ಲ, ಹಾಗೆ ಬಿಡೋದಿಲ್ಲ, ಹಾಗೆ ಮಾಡ್ತೇನೆ, ಆಗಲ್ಲ. ಯಾಕೆ ಕೊಡಲಿಲ್ಲ, ಏನು ಸಮಸ್ಯೆ ಇದೆ, ಏನು ಕಾರಣ ಇದೆ, ನನಗೆ ಕೊಡುವ ಹಾಗೆ ಮಾಡಲಿಕ್ಕೆ ಏನು ಮಾಡೋದು?
ಕೊಡ್ತಾರೆ ಕೊಡ್ತಾರೆ, ಫುಲ್ ಅಮೌಂಟ್ ಕೊಡುದಿಲ್ಲ, ಸ್ವಲ್ಪ ಬಾಕಿ ಇಡ್ತಾರೆ, ಕೊನೆ ತನಕ ಅವ್ರು ಕೊಡುದಿಲ್ಲ.
ಎಸ್,
ಆಗ ನಾವು ಗೊತ್ತಿದ್ದವ್ರು ಕೇಳಿದ್ರೆ ಮತ್ತೆ ಅದನ್ನ ಎಂಟ್ರಿ ಮಾಡಕ್ಕೆ ಮಾಡಕ್ಕೆ
ನೋಡಿ ಇವರಿಗೆ ಗೊತ್ತುಂಟು. ಆ ಥರ ಉಪಯೋಗ ಮಾಡಬೇಕು ನಮ್ಮ ಸಮಯವನ್ನ ಆ ಸಭೆಗಳಲ್ಲಿ ಹೋಗಿ.
ಆ ರೀತಿ ದುರಾಪದ. ಅದು ಹೇಗೆ ಆಡಿಟ್ ಮಾಡ್ತಾರೋ ಗೊತ್ತಿಲ್ಲ. ನಮ್ಮ ಅಕೌಂಟಿಗೆ ಹಣ ಹಾಕ್ತಾರ ಇದು ಆಡಿಟರ್ ಹೇಗೆ
ಅದು ಅವರಿಗೆ ಅಭ್ಯಾಸ. ಯಾಕಂದ್ರೆ ನಿಮಗೆ ಅಡಿಕೆ ಸಸಿ ನೆಟ್ಟದಾಗ ದುಡ್ಡು ಕೊಟ್ಟರು ಅವರ ಸಂಬಳ ಬರ್ತದೆ, ಕೊಡದಿದ್ರು ಅವರ ಸಂಬಳ ಬರ್ತದೆ.
ಅಲ್ಲ, ಸಂಬಳ ಅಲ್ಲ, ಮುಂದೆ ಆಡಿಟ್ಗೆ ಆಡಿಟಿಗೆ ಸಮಸ್ಯೆ ಆಗ್ತದೆ.
ಅವರಿಗೆ ಅವರಿಗೆ ಅವರದ್ದು ಅವರಿಗೆ ಅವ್ರಿಗೆ ಕೆಲಸ ಮಾಡಿದ್ರು ಮಾಡದಿದ್ರು ಆರಾಮದಲ್ಲಿರ್ತಾರೆ.
ಮತ್ತೆ
ಆ ಥರ ಇರ್ಲಿಕ್ಕೆ ಅಲ್ಲ, ಅವ್ರು ತಪ್ಪಂತಲ್ಲ, ನಾವು ಕೇಳದಿದ್ರೆ ಅವ್ರು ಯಾಕೆ ಕೊಡ್ತಾರೆ? ಮಗು ಅಳದಿದ್ರೆ ಹಾಲು ಕೊಡೋದಿಲ್ಲ ಯಾರು ಕೂಡ.
ಅಲ್ಲಲ್ಲ, ಅದು ಹಾಕ್ಬೇಕಂತ ಗೊತ್ತಿದೆಯಲ್ಲ, ಎರಡ್ ಸಾರಿ ಕೊಡ್ತಾರೆ, ಕೊನೆಯವರಿಗೆ ಇಲ್ವೇ ಇಲ್ಲ, ಮುಗಿದೋಯ್ತು ಕತೆ.
ಅಲ್ಲಿಗೆ ಅಲ್ಲಿಗೆ ಹಾ, ಈಗ ನಿನ್ನೆ ನಾನು ಪಂಚಾಯತಲ್ಲಿ ಒಂದು ಚರ್ಚೆ ಮಾಡಿದೆ, ಎರೆಹುಳು ಕೊಟ್ಟಿದ್ದು ಬರೀ ಹನ್ನೊಂದು ಸಾವಿರ ಹಾಕಿದ್ದಾರೆ, ಇಪ್ಪತ್ತೆಂಟು ಸಾವಿರ ತನಕ ಇತ್ತು, ಕೊಡ್ಲಿಲ್ಲ. ಅದು ಹಾಗೆ ಆಗಿದೆ, ಹೀಗಾಗಿದೆ, ಹಾಗಾಗಲಿಲ್ಲ, ಹೇಗೂ ಆಗಲಿಲ್ಲ, ಸರಿ ಮಾಡಿ ಕೊಡಿ ಅಂತ ಹೇಳಿದ್ರು. ಕೊಡದಿದ್ರೆ ನಾವು ಜಿಲ್ಲಾ ಪಂಚಾಯತ್ ಹೋಗಿ ಡೈರೆಕ್ಟ್ ಕಾಲ್ ಮಾಡ್ತೇವೆ ಅಂತ ಹೇಳಿ. ಈಗ ಬುಧವಾರ ತನಕ ಟೈಮ್ ಕೊಟ್ಟಿದ್ದಾರೆ, ಮಾತಾಡಿದರೆ ಆಗ್ತದೆ.
ಹೌದು, ಎಲ್ಲೇ ಹೋಗ್ಲಿ ನಮಗೆ ಸ್ವಲ್ಪ ಕಾನೂನು ಅದ್ರ ಬಗ್ಗೆ ಗೊತ್ತಿರ್ಬೇಕು.
ಓಕೆ, ನಮಗೆ ಕಾನೂನು ಗೊತ್ತಿರಬೇಕು, ಮತ್ತೆ ಅದಕ್ಕಿಂತ ಮುಖ್ಯವಾಗಿ ನಮಗೆ ಮಾತಾಡಲಿಕ್ಕೆ ಗೊತ್ತಿರಬೇಕು.
ಹಾಗಿದ್ರೆ ಮಾತ್ರ.
ಜಗಳ ಆಗದ ರೀತಿಯಲ್ಲಿ ಮಾತಾಡಲಿಕ್ಕೆ ನಾವು ತಿಳ್ಕೊಳ್ಬೇಕು. ನಾವು ಮಾತಾಡೋದು ಒಂದು ಮಾತಾಡೋದು ಎರಡು ಮತ್ತೆ ಕಾಲರ್ ಪಟ್ಟಿ ಹಿಡಿಯೋದು, ಅಲ್ಲಿ ಅಂತ ಕೆಲಸ ಆಗೋದಿಲ್ಲ, ಅದು ಸಬ್ಜೆಕ್ಟ್ ಚೇಂಜ್ ಆಗ್ತದೆ. ಪಂಚಾಯತಿಗಳಲ್ಲಿ ಹೆಚ್ಚಿನ ಗ್ರಾಮ ಸಭೆಗಳಲ್ಲಿ ಆಗೋದು ಗಲಾಟೆ. ಅವರು ಗಲಾಟೆ ಆಗಬೇಕು ಅಂತಲೇ ಕಾಯ್ತಾ ಇರ್ತಾರೆ, ಅಲ್ಲಿ ರಾಜಕೀಯ ಬರುವಂಥದ್ದು. ಇವರೊಂದು ಪಾರ್ಟಿ ಅವರೊಂದು ಪಾರ್ಟಿ ಆಗಿದ್ರೆ ಅವ್ರು ಮಾತಾಡಿದ್ರೆ ಇವರು ಅಡ್ಡ ಬರೋದು, ಇವ್ರು ಮಾತಾಡಿದ್ರೆ ಅವ್ರು ಅಡ್ಡ ಆಗಲ್ಲ. ಅವರು ಏನಾದರೂ ಮಾತಾಡಿದ್ರೆ ಒಳ್ಳೆ ವಿಚಾರ ಆದರೆ ನೀವು ಸಪೋರ್ಟ್ ಮಾಡಬೇಕು, ಇವರು ಮಾತಾಡಿದ್ದಕ್ಕೆ ಒಳ್ಳೆ ವಿಚಾರ ಆದರೆ ನೀವು ಸಪೋರ್ಟ್ ಮಾಡಬೇಕು. ನಮ್ಮ ಊರಲ್ಲಿ ಮಾತಾಡ ನಾವೊಂದು ಎಂಟು ಎಂಟು ಹತ್ತು ಹತ್ತು ಜನ ಒಂದು ಗುಂಪು ಮಾಡಿ ಒಂದೊಂದು ವಿಚಾರದ ಬಗ್ಗೆ ಮಾತಾಡ್ತೇವೆ. ಈ ಕಳೆದ ಗ್ರಾಮ ಸಭೆಯಲ್ಲಿ ಇಪ್ಪತ್ತ ನಾಲ್ಕು ನಿರ್ಣಯ ಆಗಿದೆ, ಹದಿನೆಂಟು ನಿರ್ಣಯ ನಾನು ಮಾತಾಡಿದ ವಿಚಾರದಲ್ಲಿ ಆಗಿದೆ. ಅದನ್ನು ಫಾಲೋಅಪ್ ಕೂಡ ನಾವು ಮಾಡ್ತೇವೆ, ಪ್ರತಿ ವರ್ಷ ನಾವು ಹಾಗೆ ಮಾಡ್ತೇವೆ. ನಾವು ಗಲಾಟೆ ಮಾಡ್ಕೊಳ್ಳೋದಿಲ್ಲ. ಹೆಚ್ಚಿನ ಕಡೆಗಳಲ್ಲಿ ಗಲಾಟೆ ಆಗುವ ಆ ಗಲಾಟೆ ಆಗದಾಗೆ ನಿಮಗೆ ಬೇಕಾದ ವಿಚಾರದ ಬಗ್ಗೆ ನೀವು ಸ್ವಲ್ಪ ಫೋರ್ಸ್ ಮಾಡಿ ಮಾತಾಡಬೇಕು. ಮಾತು ಸ್ವಲ್ಪ ಕಾನೂನು ಗೊತ್ತಿರಬೇಕು ಇವ್ರು ಹೇಳಿದಾಗೆ. ಹಾ, ಒಂದು ಎರಡು ನಿಮಿಷ. ಇವರು ಕರಿಗಂಧ ಸೇವಾ ಟ್ರಸ್ಟ್ ಅಂತೇಳಿ ಉಜಿರೆಯಲ್ಲಿ ಮಾಡ್ಕೊಂಡಿದ್ದಾರೆ. ಸಮಾನ ಮನಸ್ಕ ಸ್ನೇಹಿತರು ಸೇರ್ಕೊಂಡು ಅವರೆಲ್ಲ ಕೆಲಸ ಮಾಡೋದು, ನಮ್ಮ ನಿಮ್ಮ ಹಾಗೆ ಕೂಲಿ ಕೆಲಸ ಮಾಡೋರು, ಬೇರೆ ಬೇರೆ ಕೆಲಸ ಮಾಡೋರು. ಅದರ ಮಧ್ಯದಲ್ಲಿ ಅವರು ಅವರು ದುಡಿದದ್ರಲ್ಲಿ ಒಂದು ಅಂಶವನ್ನ ಎತ್ತಿಟ್ಟು ಒಂದು ಸಣ್ಣ ಮೊತ್ತ ತುಂಬಾ ಜನರಿಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಮೊನ್ನೆ ತಾನೇ ಒಬ್ಬರು ಹುಷಾರಿಲ್ಲದವರಿಗೆ ಒಂದು ಹತ್ತು ಸಾವಿರ ರೂಪಾಯಿ ದುಡ್ಡು ಕೊಟ್ಟರು, ನಾನು ವಾಟ್ಸಪ್ಪಲ್ಲಿ ನೋಡಿದೆ. ಯಾರು ಹೇಳಿ ಅಲ್ಲ, ಅದನ್ನು ಅವರು ಪ್ರಚಾರ ಬಯಸಿ ಮಾಡುವಂಥದ್ದಲ್ಲ. ಹಾಗಾಗಿ ನಿಮ್ಮ ಎಲ್ಲರ ಒಂದು ಸಹಯೋಗ ಕೂಡ ಅವರೊಟ್ಟಿಗೆ ಇರಲಿ. ಈ ಇಲ್ಲಿ ಜನ ವ್ಯವಸ್ಥೆ ಮಾಡಲಿಕ್ಕೆ ಅವರೇ ಕಾರಣ. ಅವರ ಜನ ಹೆಚ್ಚಿನವರಿಗೆ ಅವರೇ ಕಾಲ್ ಮಾಡಿದ್ದಾರೆ. ಮೊನ್ನೆ ಉಜಿರೆಯಲ್ಲಿ ಪಂಚಾಯತಲ್ಲಿ ಕೂಡ ಇವರ ಲೆಕ್ಕದಲ್ಲಿ ಅವರೇ ಒಂದು ಕ್ಯಾಂಪ್ ಈ ಥರ ಟ್ರೈನಿಂಗ್ ವ್ಯವಸ್ಥೆ ಮಾಡಿದ್ದಾರೆ. ಎರಡು ನಿಮಿಷ ಅವ್ರು ಮಾತಾಡ್ತಾರೆ.
ಕುಲ್ಲೆ ಕುಲ್ಲೆ. ಕರಿಗಂಧ ಸೇವಾ ಟ್ರಸ್ಟ್ ಪಂಡದೆ ಬನ್ನಿ ಕೈ ಜೋಡಿಸಿ ಅಶಕ್ತರಿಗೆ ಆಸರೆಯಾಗುವಂಗ ಪನ್ಪಿನ ಒಂಜಿ ಧ್ಯೇಯ ವಾಕ್ಯಗು ಸೀಮಿತವಾದುಲ್ಲ. ಎಂಕ್ಲ ಒಂಜಿ ಜವಾನಿಯರು ಪಂಡ ಒಂಜಿ ಇರುವ ಜನ ಇತ್ತಿನ ಟೀಮ್ ಎಂಕ್ಲ್ನ ಪ್ರತಿ ಒಂಜಿ ದಿಕ್ಕೆಡ್ಲ ಈ ಜೋಕ್ಲೆಗ್ ಪ್ರಾಯದಕ್ಲೆಗ್ ದಾದಾನ್ಲ ಚಿಕಿತ್ಸೆಗ್ ಅನಾರೋಗ್ಯ ಪೀಡಿತವಾಯಿನ ಬಾರಿ ಕಷ್ಟವಾಯಿನ ದುಡ್ಡುಗು ಬಾರಿ ಕಷ್ಟ ಆಪುನ ಸಂದರ್ಭಡ್ ಎಂಕ್ಲ ಟೀಮ್ ಹೊಡ್ದು ಪತ್ತು ಸಾವಿರನ ಪದಿನೈದು ಸಾವಿರ ಕಲೆಕ್ಷನ್ ಮಲ್ತದ ಕೊರ್ಪುನ ಅಂಚಿನ ಒಂಜಿ ಟೀಮ್ ಮಲ್ತದ. ಅಂಚನೆ ಎಂಕ್ಲು ಈ ಅಣಬೆ ಬೇಸಾಯನೆ ದಾಯದ ತಂಡ ಪಂಡ ನೆಟ್ ಸ್ವ ಉದ್ಯೋಗ ಮಲ್ಪೊಲಿ ಮಾಂತೆರೆಗ್ಲ. ಐಟ್ ಎಂಕ್ಲು ಬೆನ್ಪುನ ಐಟ್ ಒಂಜಿ ಪತ್ತು ಪರ್ಸೆಂಟ್ ಎಂಕ್ಲು ಇಂಚಿನ ಎಂಕ್ ಅಳವಡಿಸವನಾಂಡ ಎಂಕ್ಲೆಗ್ಲ ಬೆಂದಿನ ಸಾರ್ಥಕ ಆದಿಪ್ಪುಂಡು, ಆ ಕೊರ್ನೆಕ್ ದಾದನ್ಲ ಪ್ರತಿಫಲ ಆದಿಪ್ಪುಂಡು ಪನ್ಪುನ ಉದ್ದೇಶಡು ಇಂಚಿನ ಟ್ರೈನಿಂಗ್ಲೆ ಪ್ರತಿ ತಿಂಗಳು ಒಂಜೊಂಜಿ ಸ್ವ ಉದ್ಯೋಗದ ಹಮ್ಮಿ ಒಂದು ಹಮ್ಮಿಕೊಂಡೊಂದುಲ್ಲ. ಪಂಡ ಪೋಯಿ ತಿಂಗಳು ಎಂಕ್ಲು ಉಜಿರಡಿಗೆ ತೊಂಡ ಈ ಸರ್ತಿ krshi ಇಲಾಖೆದ ಜಂಟಿ ಆಶ್ರಯಡ್ ಎಂಕ್ಲು ಟೈಅಪ್ ಮಲ್ತೊಂಡ. ಅವೇತೋ ನನ ಜೇನು ಕೃಷಿ ಆದಿಪ್ಪು, ಮೀನುಗಾರಿಕೆ ತರಬೇತಿ ಆದಿಪ್ಪು, ಇಂಚಿನ ಪೂರ ತರಬೇತಿಲೇನ ಎಂಕ್ಲು ಪೂರ ರೆಡಿ ಆದುಲ್ಲ. ಅಂಚನಿತೆ ನೆಕ್ಸ್ಟ್ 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 ಮಂತ್ರದನ ಡಿಸ್ಟ್ರಿಕ್ಟ್ ಲೆವೆಲ್ದ ಅಣಬೆ ತರಬೇತಿ ಶಿಬಿರ ಆವೊಂದುಂಡು. ಅವೆಕ್ ಸುಲೈಮನ್ ಸರ್ಲ ಬರೊಂದುಲ್ಲೆರ್. ಬೊಕ್ಕ ಅವತ್ತಂದೆ ಮಾರುಕಟ್ಟೆಗೆ ಪಂಡ ಮಾರ್ಕೆಟ್ನ ಮಾರ್ಕೆಟ್ ಆದಿಪ್ಪು ಪ್ರತಿ ಒಂಜಿಲ ಬೋರ್ಡ್ ಆಪಿನ ಸೊಲ್ಯೂಷನ್ ಐಟ್ ಜಿಲ್ಲಾ ಮಟ್ಟದ ಅಣಬೆ ತರಬೇತಿನಿ ಐಟ್ ಪಡೆಯೊಂಡ್ರ ಆಪುಂಡು ಪನೊಂದುಲ್ಲೆ. ಮಾಂತೆರ್ಲ ಓದಿಯಾರತ ಎಂಕ್ಲೆಗ್ ಬೇತೆ ದಾಲ ಬೊಡ್ಚಿ. ಎಂಕ್ಲೆ ಪಂಡ ಎಲ್ಲಿ ಒಂಜಿ ಧನ ಸಹಾಯ ಧನ ಸಹಾಯ ಪಂಡ ಒಂಜಿ ಇಂಚಿನ ಒಂಜಿ ಕಾರಣ ಎಂಕ್ಲೆಗ್ ಪಂಡ ಮುರಣಿಂಜಿ ಬಾಲೆ ಕೊರಿಯ ಅಂಚಿನ ಸಂದರ್ಭವನಗ ಎಂಕ್ಲೊಂಜಿ ಮೆಸೇಜ್ ಪಾಡುವ. ಮೆಸೇಜ್ ಪಾಡ್ನಾಗ ನಿಕ್ಲ ಕೈಡ್ದು ಏತ್ ಆಪುಂಡ ಆತ್ ಒಂಜಿ ಎಂಕ್ಲೆಗ್ ಒಂಜಿ ಎಂಕ್ಲನ ಒಂಜಿ ಪತ್ತು ರೂಪಾಯಿ ಉಂಡು, ಎಂಕ್ಲ ಒಂಜಿ ಐವತ್ತು ರೂಪಾಯಿ ಉಂಡು ಪಂಡದು ನಿಕ್ಲು ಕೊರ್ನವೇ ಎಂಕ್ಲೆಗ್ ಮಲ್ಲ ಪುಣ್ಯ ಅಂದ. ಅಂಚಿನ ಟೈಮುಡು ಎಂಕ್ಲೆ ಒಂಜಿ ಮಾತೆರ್ಲ ಹೆಲ್ಪ್ ಮಲ್ಪರಗ್ ಅವಕಾಶ ಕೊರ್ಲಿ. ಬಾಲೆ ಮುರಣಿಂಜಿ ಆಯ್ನ ಫಸ್ಟ್ ಗಾಯಿನ ಬಾಲೆ ಎನ್ನ ತಂಗಣ್ಣ ಬಾಲೆಗ್ ಐರ್ ಬುಕ್ ಎಂಕ್ಲು ಕರಿಗಂಧ ಸೇವಾ ಟ್ರಸ್ಟ್ ಪನ್ಪಿನ ಸ್ಟಾರ್ಟ್ ಮಲ್ತ.